ಹಂಗಲ್ರಿ ಅಕ್ಕಾರ, ಆ ಶಿವಣ್ಣನ ಮದುವೆ ಆಗಿ ಇಷ್ಟೆಲ್ಲ ಕಷ್ಟಪಡೋಕಿನ ನಮ್ಮ ಸಾಕಾರ ಶಂಕರಣ್ಣನ ಜೋಡಿ ನೀವು ಇದ್ದಿದ್ರೆ ನಿಮ್ಮನ್ನು ರಾಣಿ ರಾಣಿ ಹಂಗೆ ನೋಡ್ತಿದ್ನ, ಎಲ್ಲ ಕೊಡಿಸ್ತಿದ್ ನಿಮಗೆ. ಅಡ್ಡಾಡಕ್ಕೆ ಕಾರ್, ಹಿಡ್ಕೊಳಕ್ ಛತ್ರಿ, ಇಷ್ಟೆಲ್ಲ ಸುಖ ಬರ್ತಿತ್ತು ನೋಡ್ರಿಪ್ಪ. ಅದನ್ನ ಬಿಟ್ಕೊಟ್ಟು ಇಷ್ಟು ಯಾಕೆ ಕಷ್ಟಪಡತ್ತೀರಿ?
ಮುಚ್ಚ ಬಾಯಿ ಊರ್ ಮುಲ್ಲ. ಇಲ್ಲ ನೀನ ಗಿಲ್ಲ ಮಾಡಾಕ ಬಡ್ಡಿ ಶಂಕರ ಕಳ್ಸಿಕೊಟ್ಟ ನಾನು. ಅಲ್ಲ ಊರ್ ಎಬ್ರೇಶ್ ಅಂತವನ ಮಾರಿ ಮೇಲೆ ಮೀಸಿ ಹೊತ್ಕೊಂಡ ಇಂತ ಕುಂಟಲ್ತನ ಮಾಡಾಕ್ ಬಂದಿದ್ದಲ್ಲ, ನಾಚಿಗೆ ಮಾನ ಮರ್ಯಾದೆ ಏನಾರ ಐತಾ ನಿನ್ಗ? ಕೇಳಿಲ್ಲ, ನೀ ಬಂದಿದಂತ ಸುಮ್ನೆ ಬಿಟ್ ಕಳ್ಸಾಕತ್ತೀನಿ ನಾ ನಿನ್ಗ. ಜರ್ಗರ್ದ ಆ ಬಡ್ಡಿ ಶಂಕರ ಏನಾರ ಬಂದಿದ್ನರ ಕಾಲಾನ್ ಚಪ್ಪಲ್ ಹರೆ ಮಟ ಹೊಡ್ದು ಕಳಿಸ್ತಿದ್ನಿ. ಹೋಗ್ ಹೇಳಂದೆ. ಏಯ್ ನಿಂದ್ರ, ಇದನ್ನೇ ಹೊರಸ್ತಾರ ಹೊರ್ಸಂದೆ. ಜೋಕ್ ಮಾರ್ಗಳು ಮಾಡಾಕ್ ಕೆಲ್ಸ ಇಂತ ಕೆಲ್ಸ ಕಿಟ್ಟಿ ಕೆಲಸ ಮಾಡ್ತೀರನ?
ಏ ಶಾರದಾ, ಇಲ್ಲ ಇಲ್ಲಿ ನಮ್ಮ ಹುಡುಗನಿದ್ರೆ ಏನಂತ ಹೇಳಿ ಕಳ್ಸಿದಿ? ಅಷ್ಟು ಸೊಕ್ಕ ನಿನಗ ಬಾಳ ಬಾಳ ಹೇಳಿ ಕಳ್ಸಿದಂತಲ್ಲ.
ಯಾಕೆ ಆ ನಿನ್ನ ಚಮಚ ಬಂದು ನಿನ್ ಏನ್ ಸುದ್ದಿ ಮುಟ್ಟಿಸ್ಲಿಲ್ಲನ? ಮತ್ತ ನನ್ನ ಬಾಯಿಂದ ಕೇಳ್ಬೇಕಂತದ ಅಲ್ಲಿಂದ ಓಡ್ ಬಂದ್ಯಾ? ಅದಿರ್ಲಿ, ಆ ನಿನ್ನ ಚಮಚ ನನ್ನ ಮಾತಾಡ್ಸಂತ ಎದಕ್ ಕಳ್ಸ್ಕೊಟ್ಟಿ ಅದನ್ನ ಹೇಳಂದೆ ಮೊದ್ಲ.
ಯಾಕೆ ಕಳ್ಸಿದ್ದೆ ಅಂದ್ರ ನೀ ನನಗೆ ಬೇಕು, ನೀ ನನ್ನ ಕುಟಾಗಿದ್ದೆ ಅಂದ್ರೆ ಬೆಳ್ಳಿ ಬಂಗಾರ ಆಡಂಬರ ತೂಗವಣಿ ಒಳಗೆ ನಿನ್ನ ಮೆರೆಸ್ತಾರ ನಾನು. ಯಾಕ ಆ ಶಿವನ ಕುಟಾಗ ಜೀವನ ಎಲ್ಲ ಕಷ್ಟಪಡ್ತಿ? ಅವನು ಬಿಟ್ಟು ನೀ ನನ್ನ ಕುಟಾಗಿದ್ರ ಮನಿ ಕೆಲ್ಸ, ಹೊಲದ ಕೆಲ್ಸ ಎಲ್ಲಾ ಲಚ್ಚಿ ಮಾಡಿಸಿ ನಿನ್ನ ರಾಣಿ ನೋಡ್ಕೊಂತಾನಿ. ಒಪ್ಕೋ ಶಾರದಾ.
ಏ ಥು, ನಿನ್ನ ಬಂಗಾರ ಬೆಳ್ಳಿ ರಾಣಿ ಪಟ್ಟ ಎಲ್ಲ ನನ್ನ ಚಪ್ಪಲಿ ಸಮಾನ ಅಂದೆ. ಏ ಶಂಕರ, ನಾ ದಾರ್ಯಾಗ ಹೋಗುವತ್ನ್ಯಾಗ ನನ್ನ ತರವಿ ಮಾತಾಡ್ಸಿದ್ದು ನನ್ನ ಗಂಡಗ ನನ್ನ ಮೈದನಗಳಿಗೆ ಏನ್ರ ಗೊತ್ತಾತಪ್ಪ ಅಂತಂದ್ರ ಮಗನ ನಿನ್ನ ಸಣ್ಣ ಕಡೆ ಅಡಿಗೆನ ತುಂಬ್ತಾರ ಅಂದೆ. ನಾನು ಗಟ್ಟು ಉಳ್ಗಾಡ್ತಿದ್ದೀನಿ, ನೀ ಕರ್ದಾಗ ಬಾಲ ಅಳಗಾಡ್ಸ್ಕೊಂತ ಬರುವಂತ ಹೆಣ್ಣ ನಾ ಅಲ್ಲ.
ಹೇ ಶಾರದಾ, ಈ ಊರಾಗ ನಾ ಮನಸ್ಸು ಮಾಡಿ ಹುಡುಗ್ಯಾರ ಯಾರು ಒಲ್ಲೆ ಅಂದಿಲ್ಲ, ನಿನಗಷ್ಟು ಸೊಕ್ಕ ಬಂತ?
ಸೊಕ್ಕಿದ್ದಿದ್ದಕನ ಹೌದನ್ನುವಂಗ ಗಟ್ಟುಳು ಗರ್ತಿಯಾಗಿ ರೈತರ ಮನೆ ನಿಂತ ಬಾಳೆ ಮಾಡಾಕತ್ತೀನಿ.
ನಿನ್ ಗಂಡ ನಿನ್ನ ಮೈದ್ರ ಯಾರು ನನ್ಗೆ ಗೊತ್ತೈತಿ, ಅವ್ರೇನ್ ದೊಡ್ಡ ಪುಂಡ್ರಲ್ಲ, ಅವ್ರಿಗೆ ಯಾರಿಗೆ ಊರಾಗ ಹೆದರು ಮಗನೂ ಅಲ್ಲ ನಾನು.
ಏ ಶಂಕರ, ನನ್ನ ಮನೆತನದ ವಿಷಯಕ್ಕೆ ಏನಾರ ಬಂದೆಪ್ಪ ಅಂತಂದ್ರ ನಿನ್ನ ಚಂಡ ಕಡದ ಊರ ಅಕ್ಷರಲ್ಲಿಗೆ ಕಟ್ತೀನಿ. ಏನ ಅಂದೆಲ್ಲ ನೀನು? ಬಂಗಾರ ಬೆಳ್ಳಿ ಎಲ್ಲ ಕೊಡ್ತೀನಿ ಅಂದಲ್ಲ, ನೀ ಬಂಗಾರ ಬೆಳ್ಳಿ ಕೊಡೋದಕ್ಕಿಂತ 10 ಪಟ್ಟು ಕೊಡ್ತೀನಿ ನಾನು. ನನ್ನ ಮನ್ಯಾಗು ಗಂಡಸೂರ್ ಅದಾರ, ನಿನ್ ಮನ್ಯಾಗ ಹೆಂಗಸೂರ್ನ ನನ್ನ ಮನ್ಯಾಗ ಗಂಡಸೂರ್ ಕಳ್ಸ್ಕೊಡ್ತೀನಿ ಹೇಳ.
ಲೇ ಶಾರದಾ, ಅಷ್ಟು ಸೊಕ್ಕ ನಿನಗೆ? ಲೇ, ನನ್ನ ಹೊಡಿತೀಯಾ?
ಏ ಶಂಕರ, ರೊಕ್ಕ ಐತೆ ಅನ್ನೋ ದೌಲತ್ನ್ಯಾಗ ಕಂಡು ಕಂಡು ಹೆಣ್ಮಕ್ಳು ಕರ್ದಪ್ಪ ಅಂತಂದ್ರ ಕೆರವುಲೆ ಹೊಡೆದೊಕ್ಕರ ಹುಷಾರಂದೆ.
ಲೇ ಶಾರದಾ, ನನ್ನ ತುಳಿದು ಹೊಟ್ಟೆಲ್ ನೀನು, ನಿನ್ನ ನಿನ್ನ ಪ್ರೇಮ್ಲಿನ ಸರ್ವನಾಶ ಮಾಡುವ ಮಟ ನಾ ಬಿಡೋದಿಲ್ಲ, ನಾ ಬಿಡೋದಿಲ್ಲ.
ಹಾಯ್ ಕಿರಣ.
ಚಲೋ ಆತ್ಪ, ಇನ್ನು ಇರ್ಬೇಕು ನನ್ ತುಪ್ಪ ನಾ ಹೇಳ್ತು ನೀ ಮಾತಾಡ್ ಮಾತಾಡ್.
ಈ ತಲ್ಲಿ ಹೇಳ.
ಅಲ್ಲ, ಅಲ್ಲಿ ಫಂಕ್ಷನ್ ಬಿಟ್ಟು ಇಲ್ಲಿ ಬಂದು ಕುಂತಿಲ್ಲ, ನಾನೆಲ್ಲ ಹುಡ್ಕ್ಯಾಡ್ ನೀ ಎಲ್ಲಿ ಕಾಣ್ಲಾರ್ದಕ್ಕೆ ಇಲ್ಲಿ ಬಂದೆ.
ಏ, ನೀ ನಾನು ಎಂದು ಒಮ್ಮೆ ಬರಕ್ ಹೋಗ್ಬೇಡ ಅಂತ ಹೇಳಿದ್ರೆ ಗೊತ್ತಾಗಂಗಿಲ್ಲ ನಿಂಗೆ.
ಅಯ್ಯೋ, ನಾ ಏನು ಮಾಡಿದೆ ನಿಂಗೆ? ಹೋಗ್ಲಿ ಬಿಡ. ಮೊನ್ನೆ ಹೇಳಿದ್ನಲ್ಲ, ಅವ್ರು ಟೈಮ್ ಕೊಟ್ಟಿದ್ನಲ್ಲ, ಏನಾತು? ಒಪ್ಕೊಂಡು?
ನನಗೆ ಇಷ್ಟ ಇಲ್ಲ ಅಂತ ಎಷ್ಟು ಸಾರಿ ಹೇಳಿ ನಿಂಗೆ? ನೋಡ್ದಿವ್ಯಾ, ಕುಂದ್ರಿಲ್ಲ. ನಿನಗೊಂದು ಮಾತು ಹೇಳ್ತೀನಿ, ಲಕ್ಷ ಕೊಟ್ಟು ಕೇಳ. ನಾ ಸಣ್ಣವಿದ್ದಾಗ ನಾ ಯಾರು ಭೀ ಹಾಕೋಬೇಕಂತೇಳಿ ನಾ ಡಿಸೈಡ್ ಮಾಡ್ತಿದ್ದಿಲ್ಲ, ನಮ್ಮ ಅಣ್ಣ ಡಿಸೈಡ್ ಮಾಡಿ ಯಾವ ತಂದರ್ ಭೀ ನಾ ಹಾಕೊಂತಿದ್ದೆ. ಹಂಗೆ ನನ್ನ ಆರೋಗ್ಯಕ್ಕೆ ಯಾವ ಅಡಿಗೆ ಚಲೋ ಅಂತ ನಾ ಡಿಸೈಡ್ ಮಾಡ್ತಿದ್ದಿಲ್ಲ, ನಮ್ಮ ಅತ್ತಿಗೆ ಡಿಸೈಡ್ ಮಾಡಿ ಆಕಿನ ಮಾಡ್ತಿದ್ಲ, ಆದ್ರೆ ನಾ ಊಟ ಮಾಡ್ತಿದ್ದೆ. ಹೆಣ್ಮಕ್ಳ ಜೊತೆ ಹೆಂಗೆ ನಡ್ಕೋಬೇಕಂತ ಸಂಸ್ಕಾರ ನಮ್ಮ ಮನ್ಯಾಗ ಹೇಳ್ಕೊಟ್ಟಾರ, ಅದಕ್ಕೆ ನಾ ಹಿಂಗದೀನಿ. ಇನ್ನೊಂದ್ಸರಿ ನಾನು ಹಿಂದೆ ಬರಕ್ಕೆ ಹೋಗ್ಬೇಡ ನೀನು.
ದಿವ್ಯಾ, ಯಾಕೆ ಏನಾತ? ಹಾ, ಮತ್ ಬಂದಿ ಇಲ್ಲೇ? ಏನಾತ ಹಿಂಗ್ಯಾಕ್ ಕುಂತಿ? ಮುಖ ಎತ್ತ ಏನಾತ ಹೇಳ. ಈಗ ಹೇಳ್ತಿ ಇಲ್ಲ ನೀನ? ಏನಾತೀಗ? ಏನ್ ಮಾತಾಡಿದ ಅವ ಕಿರಣ?
ಅವ್ನ್ ನಾ ಇಷ್ಟ ಇಲ್ಲ ಅಂತ.
ಅಂದ? ಸರಿ, ನಾ ಇಷ್ಟ ದಿವ್ಸ ಆದ್ರೂ ಅವ್ನ ಜೋಡಿ ಒಟ್ಟ ಮಾತಾಡಿದ್ದಿಲ್ಲ. ಈ ನಿನ್ ಸಂಬಂಧ ಅವ್ನ ಜೋಡಿ ನಾಳೆ ಮಾತಾಡ್ತೀನಿ ನಾನು. ಸುಮ್ನಾಗ ಅಳ್ಬೇಡ. ಹಾ, ನಾ ಅವ್ನ ಜೋಡಿ ಎಲ್ಲ ಮಾತಾಡ್ತೀನಿ ಅಂತ. ಸುಮ್ನಾಗ ಸುಮ್ನಾಗ ಅಳ್ಬೇಡ.
ನಿಂಗೆ ಗೊತ್ತಲ್ಲ ನಾ ಅವಂಗೆ ಎಷ್ಟು ಇಷ್ಟಪಡ್ತೇನೆ ಅಂತ. ಅವಂಗ ಅರ್ಥನ ಆಗವಲ್ತು.
ಅದ ಹೇಳಾತೀನಲ್ಲ, ನಾಳೆ ಅವ್ನ ಜೋಡಿ ಎಲ್ಲ ನಾ ಮಾತಾಡ್ತೀನಿ ಅಂತ. ಈಗ ಸುಮ್ನಾಗ ಅಳ್ಬೇಡ.
ಅವ್ನ್ ಬಿಟ್ಟು ಬದುಕೋ ಶಕ್ತಿ ನಂಗಿಲ್ಲ.
ಆತ, ನಾ ನಾಳೆ ಎಲ್ಲ ಮಾತಾಡ್ತೀನಿ ಅವ್ನ ಜೋಡಿ. ಬಾಯಿಗೆ ಹೋಗೋಣಂತ ಬಾ.
ಹ್ಞೂ ಅಣ್ಣ, ಓಕೆನಿ ಅಣ್ಣ.
ಏನು ಹೇಳು ಹೇಳು, ಹಂಗ್ಯಾಕೆ ನಾಚ್ಕೊಂತಿ ಕಿರಣ?
ಏನಿಲ್ಲ ಬಿಡಣ.
ಶಾರದಾ, ನನಗೆ ಕುಟೆಗೆ ಮಾತಾಡಕ್ ನಾಚಕಂತ ನಾವ ನೀನ್ರ ಕೇಳ, ಏನ ಹೇಳ್ತಾನೆ ಕಿರಣ.
ಕಿರಣ, ಏನದ ನನ್ ಮುಂದೆ ಹೇಳ.
ಅದು ಅತ್ತಿಗೆಮ್ಮ, ಅದು ಅದು ಅತ್ತಿಗೆಮ್ಮ, ಅದು
ಅದು ಅದು ಅಂದ್ರೆ ಸೈಕಲ್ ಮೋಟ್ರ್ ಏನ್ರ ಬೇಕನ? ಮತ್ತ ಗೆಳೆಯರೆಲ್ಲಾರು ಸೇರ್ಕೊಂಡು ಎಲ್ಲರೂ ಹೋಗೋ ಪಿಕ್ನಿಕ್ ಪ್ಲಾನ್ ಮಾಡ್ರೇನ?
ಅಲ್ಲ ಅತ್ತಿಗೆಮ್ಮ, ಅದಲ್ಲ.
ಅದು ಐಫೋನು ಪೈಪಿನ ಫೋನ್ ಅಂತಾರಲ್ಲ, ಅದೇನ್ರ ಬೇಕನ?
ಅದು ಅಲ್ಲ ಅತ್ತಿಗೆಮ್ಮ.
ಅದು ಅಲ್ಲ ಇದು ಅಲ್ಲ, ಮತ್ತೇನ್ ಬೇಕಾ ನಿನಗೆ?
ಅತ್ತಿಗೆಮ್ಮ, ಅದು ಕಾಲೇಜಿನಾಗ.
ಕಾಲೇಜ್ನಾಗ?
ಹೇಳಪ್ಪ ಮುಂದೆ.
ಕಾಲೇಜಿನಾಗ ಒಂದು ಹುಡುಗಿ ನನ್ನ ಹಿಂದೆ ಬಿದ್ದಾಳ ಅತ್ತಿಯಮ್ಮ.
ಹಾ,
ಆಕಿ ನಾನು ನಿನ್ನ ಪ್ರೀತಿ ಮಾಡ್ತೀನಿ, ನಾನು ನಿಮ್ಮ ಮನೆ ಸೊಸೆ ಅಕ್ಕಿನಿ, ಹಂಗ ಹಿಂಗ ಅಂತೇಳಿ ನಾನು ತಲೆ ಕೆಡ್ಸಕತ್ತಾಳ ಅತ್ತಿಯಮ್ಮ. ನಾನು ಆಕಿಗೆ ಎಷ್ಟು ಹೇಳಿದ್ರು ಬಿಡವಳ. ನಮ್ಮ ಮನೆಗೆ ನೀನು ಹೊಂದೋದಿಲ್ಲ, ನಮ್ಮ ಮನೆ ಭಾಳ ಸಂಸ್ಕಾರದಿಂದ ಬಂದೈತಿ, ನಮ್ಮ ಅತ್ತಿಗೆಮ್ಮ ಹೆಂಗೆ ಹೇಳ್ತಾಳ, ನಮ್ಮ ಅಣ್ಣ ಹೆಂಗೆ ಹೇಳ್ತಾನ, ಹಂಗೆ ನಾ ಕೇಳ್ಕೊಂತ ಬಂದೀನಿ, ನೀ ನನಗೆ ಸೆಟ್ ಆಗೋದಿಲ್ಲ ಅಂತೇಳಿ ಕೇಳವಳ ಅತ್ತಿಗೆಮ್ಮ ಆಕಿ.
ಇಷ್ಟೆಲ್ಲ ನಡ್ದೈತೆ ನಿಮ್ ಕಾಲೇಜ್ನಾಗ?
ನಂಗೆ ಆಕಿ ಇಷ್ಟ ಇಲ್ಲ ಅತ್ತಿಗೆಮ್ಮ, ನಮ್ಮ ಮನೆಗೆ ಹೊಂದುದಿಲ್ಲ ಆಕಿ.
ಕಡೆದಾಗ ಏನ್ ಹೇಳಿ ಬಂದೆ ಆಕಿಗೆ?
ನಾನು ಅತ್ತಿಗೆಮ್ಮ, ನನ್ನ ಅತ್ತಿಗೆಮ್ಮ ನನ್ನ ಅಣ್ಣ ಯಾರು ತೋರಿಸ್ತಾರ ನೋಡು, ಅವ್ರನ್ನ ಮದುವೆ ಆಕಿನ ಅಂತ ಹೇಳಿ ಬಂದ್ಬಿಟ್ಟಿನ ಅತ್ತಿಗೆಮ್ಮ ನಾನು. ನನಗೆ ಆಕಿ ಒಂಚೂರು ಇಷ್ಟ ಇಲ್ಲ ಅತ್ತಿಗೆಮ್ಮ. ನೀ ಯಾರು ತೋರಿಸ್ತಿ ನೋಡು ಅವ್ರನ್ನ ಮದುವೆ ಆಕಿ ನಾನು.
ಕಿರಣ, ನಿನ್ಕಿಂತ ದೊಡ್ಡವ ಮಂಜಪ್ಪದ. ಮಂಜುಗ ಕನ್ಯೆ ತೆಗೆದು ಮದ್ವೆ ಮಾಡೋಣಂತೆ. ಅಲ್ಲಿ ಮಟ್ಟ ನಿಂದು ಓದೋದು ಮುಗಿತೈತಿ. ಒಂದ್ ಯಾವ್ದು ನೌಕರಿ ಬಂತಂದ್ರೆ ನಿನಗೂ ಒಂದು ಚಲೋ ಮಂತ್ಯಾನದ ಕನ್ಯೆ ತೆಗೆದು ಮದ್ವೆ ಮಾಡೋಣಂತೆ.
ಹ್ಞೂ
ಯಾಕ್ರಿ?
ಆತ್ ಶಾರದಾ.
ಹಾ.
ಅಪ್ಪ, ನನಗೀಗ ಸಮಾಧಾನ ಆತ್ ನೋಡು. ಅತ್ತಿಗೆಮ್ಮರ, ನಾ ಹೋಗಿ ಹೇಳ್ತೇನೆ, ನನ್ನ ಗೆಳೆಯ ಗೆಳೆಯ ನೋಡ್ಬಿಡ್ಸ್ಕೊಂಬರ್ತೀನಿ ಅತ್ತಿಗೆಮ್ಮ.
ಆತೋಪ. ಹುಚ್ಚ ಹುಡುಗ ಹುಚ್ಚ ಹುಡುಗ.
ಶಾರದಾ, ಈಗಿನ ಕಾಲದಾಗ ನನ್ನ ತಮ್ಮಗಳಂತ ಹುಡುಗರು ಸಿಗಾಕ ನಾವು ಭಾಳ ಪುಣ್ಯ ಮಾಡಿರ್ಬೇಕಲ್ಲ ಶಾರದಾ.
ಹೌದ್ರಿ, ನೂರ್ನೆಂತ ಸೀರೆ ನಾರ್ನೆಂತ ಹಗ್ಗ, ಹಿರಿಯಣ್ಣನ ಚಾಳಿ ತಮ್ಗಳಿಗೆ.
ಹ್ಞೂ
ನೀವರೇನ ಹೆಣ್ಮಕ್ಳ ಸಾಕು ಮಾರುದ ಹಿಂಸರಿತ್ರಿ. ಮತ್ತೆ ನಿಮ್ಮ ತಮ್ಗಳು ಅವ್ರ ಅವ್ರ.
ಹ್ಞೂ
ಅವ್ನು ಖುಷಿಯಾಗ ಚಾ ಕುಡಿಯೋದು ಬಿಟ್ಟು ಹೋಗ್ಯಾನ.
ಹ್ಞೂ ಇದು ಒಂದು ಕಪ್ಪು ನಾನು ಖುಷಿಯಾಗಿ ಕುಡ್ದ ಬಿಡ್ತಾನೆ ಬಿಡ ಶಾರದಾ.
ಕುಡ್ರಿ ಚಾನ. ಕುಡ್ರಿ ಕುಡ್ರಿ.
ಊರಾಗ ಯಾರು ಕೇಳಿದ್ರು 10 ರೂಪಾಯಿ ಹೊಂಡಲ್ಲ. ಅಂಥದ್ರಾಗ ಸಾವ್ಕಾರ ನೋಡಿದ್ರೆ ಸಾಲ ಮುಟ್ಟಿಸೋನಾಗತ್ತಾನ. ಸಂಘದಾಗ ಏನು ತೆಗಿಸ್ಬೇಕಂದ್ರೆ ಮಗಳ ಮದುವೆಗೆ ಅಂತ ಅಲ್ಲಿ ಸಾಲ ತೆಗೆದಿದ್ದಾಗಿ ಹೋಗೈತಿ. ಈಗ ಸಾಲ ಕೊಡೋರು ಯಾರದಾರ? ಎಲ್ಲಿ ಸಾಲ ಮಾಡಲಿ, ಹೆಂಗೆ ತೀರಿಸ್ಲಿ ಸಾವ್ಕಾರನ ಸಾಲನ? ಬ್ಯಾಂಕ್ನಾಗ ಕೇಳೋಣಂದ್ರೆ ಏನು ಕಾಗದ ಪತ್ರ ತಂದು ಒತ್ತಿ ಇಡ ಅಂತಾರೆ. ಏನು ಒತ್ತಿ ಇಡ್ಲಿ ನಾನು?
ಇಲ್ಯಾಕೆ ಕುಂತ ನೀವ ರಮಣ? ಎದಕ್ಕೆ ಹೋಗಿಲ್ಲಪ್ಪ ಇವತ್ತ?
ಇಲ್ಲಿ ಬಾ ಸಾವ್ಕಾರ. ಇಲ್ಲ ಇವ್ರು ತಮ್ಮಣ್ಣರ್ದ ಪಾಯ ಕಡೆಗೆ ಹೋದಿತ್ತ, ಅವ್ರು ಇವತ್ತು ಬೇಡಪ್ಪ ನಾಳೆ ಬಾ ಅಂತ ಹೇಳ್ಯಾರ. ಹಿಂಗಾಗಿ ಬಿಸಿಲು ಬೇರೆ ಇತ್ತು, ಇಲ್ಲಿ ನೆರಳಿತ್ತಲ್ಲ, ಅದಕ್ಕೆ ಬಂದು ಸುಮ್ಮನೆ ಕೂತ್ಕೊಂಡೆ.
ಅಂತೂ ಮಗಳು ಮದುವೆ ಮಾಡಿ ಗೆದ್ದು ಬಿಟ್ಟು ಹೇಳಪ್ಪ ರಮಣ.
ಏನು ಬಿಡೋಣ, ಮಗಳ ಮದುವೆನೋ ಮಾಡಿದ್ದಾತ.
ಹ್ಞೂ
ಈಗ ನೋಡು ಸಾಲ ತೀರ್ಸೋ ಪರಿಸ್ಥಿತಿ ಬಂದೈತಿ. ಯಾವ ಬ್ಯಾಂಕ್ನಿಗೆ ಹೋದ್ರು ರೊಕ್ಕ ಕೊಡವಲ್ರಿ, ಯಾರು ಕೊಡವಲ್ರಿ.
ಹೌದಾ ರಮಣ? ಯಾರ ಕಡೆ ಸಾಲ ಮಾಡಿ ನೀನು?
ಮತ್ತೆ ರೀ ಶಿವಣ್ಣ, ನಮ್ಮೂರು ಶಂಕರಣ್ಣವ್ರ ಕಡೆಗೆ 50,000 ರೂಪಾಯಿ ಸಾಲ ಅಂತ ತೊಗೊಂಡಿದ್ದೆ. ಈಗ ಪೂರ ಸಾಲ ತಂದು ಮುಟ್ಟಿಸು ಅನ್ನಾಕತ್ತಾರ. ಇಲ್ಲ ಅಂತಂದ್ರೆ ಹೊಲಕ್ಕೆ ಕಾಗದ ಪತ್ರ ಕೊಡು ಅಂತಾರೆ. ಅದು ಇಲ್ಲ ಅಂತಂದ್ರೆ ನಿನ್ನ ಹೆಂಡ್ತಿ ನಮ್ಮ ಮನೆಗೆ ಕೆಲ್ಸಕ್ಕೆ ಬಿಡು ಅಂತಾರೆ. ಹೆಂಗೆ ಬಿಡ್ಬೇಕ್ರಿ ನಾ ಕೆಲ್ಸಕ್ಕೆ? ಹೆಂಗೆ ಬಿಡ್ಲಿ ಹೇಳ್ರಿ?
ರಮಣ, ನೀ ಏನ ಅಳಕ್ ಹೋಗ್ಬೇಡ, ನಾನು 50,000 ರೂಪಾಯಿ ಕೊಡ್ತೇನೆ, ನೀ ಏನ ಚಿಂತೆ ಮಾಡಕ್ ಹೋಗ್ಬೇಡ. ಬಾ ಹೋಗು ಬಾ.
ಆಯ್ ಕಾವೇರಿ,
ನಿನ್ ಜೋಡಿ ಮಾತಾಡ್ಬೇಕಿತ್ತು ನೀ ಸ್ವಲ್ಪ.
ಹೇಳ ಕಾವೇರಿ.
ಅದ ನನ್ನ ಫ್ರೆಂಡ್ ದಿವ್ಯಾ ನಿಂಗೆ ಲವ್ ಮಾಡತ್ತಾಳ, ಭಾಳ ಹಚ್ಕೊಂಡ್ಬಿಟ್ಟಾಳ ಆಕಿ ನಿನ್ನ. ನೀ ನಿನ್ನೆ ಏನು ಬೇಡ ಅಂದಿ ಅಂತ.
ಅಲ್ಲ, ನಾ ಆಕಿಗೆ ಲವ್ ಮಾಡಕ್ಕೆ ಆಗಂಗಿಲ್ಲ ಅಂತ ಹೇಳಿದ್ರೆ ಈಗ ನಿನ್ಗೆ ಹೇಳಂಗಿಲ್ಲ ಆಕಿ.
ಅದ ಎದಕ್ಕೆ ಆಕಿ ನೀನ್ ಭಾಳ ಹಚ್ಕೊಂಡ್ಬಿಟ್ಟಾಳ?
ಅಲ್ಲ, ನನಗೆ ಇಷ್ಟ ಇಲ್ಲ ಆಕಿ.
ಅದ ಯಾಕೆ ಇಷ್ಟ ಇಲ್ಲ?
ನಮ್ಮ ಮನೆ ಸೊಸಿ ಹಿಂಗ ಇರ್ಬೇಕಂತ ನಮಗೊಂದು ಕನಸೈತಿ. ಬರೀ ದುಡ್ಡಿನ ದುರಹಂಕಾರದಿಂದ ಮೆರಿತಾಳ. ಹೆಣ್ಣಂಗ ಅದಾಳ ಆಕಿ. ಆಕಿ ಯಾವ ಅಂಗದಿಂದ ಸೂಟ್ ಆಗಂಗಿಲ್ಲ. ಅದನ್ನ ಇನ್ನೊಮ್ಮೆ ನಂಗೆ ಹೇಳಕ್ ಬರಕ್ ಹೋಗ್ಬೇಡ ನೀನು.
ಏನಂತೆ?
ಅವ ಎಷ್ಟು ಹೇಳಿದ್ರು ಕೇಳಾತಿಲ್ಲ, ಅವ್ನು ಬ್ಯಾಡ ಅನ್ನತಾನ ನಿಂಗೆ. ದಿವ್ಯಾ, ಕರೆ ಹೇಳ್ಬೇಕಂದ್ರ ಅವ್ನ್ ನಿನ್ ಮೇಲೆ 1% ಫೀಲಿಂಗ್ಸ್ ಇಲ್ಲ. ಅವ್ನು ನಿನ್ ಯಾವ ಮಟ್ಟಿಗೆ ಇಟ್ಟು ನೋಡಾತಾನಂದ್ರ ಅವ್ರ ಮನೆಗೆ ನಿಂಗೆ ಸೊಸೆ ಆಗಾಕ ಯಾವ ಯೋಗ್ಯತೆನೂ ಇಲ್ಲ ಅಂತ ಹೇಳಾಕತ್ತಾನವ. ಅಂಥವ್ನ ಹೆಂಗ್ ಇಷ್ಟಪಡಾತಿ ನೀನ?
ಏನಂದ? ಯೋಗ್ಯತೆ ಇಲ್ಲ ಅಂದ? ನನ್ನ ಯೋಗ್ಯತೆಗೆ ಅವನಕ್ಕಿಂತ 10ರಷ್ಟು ಶ್ರೀಮಂತನ ಹುಡುಗನ ನಾನು ಮದುವೆ ಆಗ್ತೀನಿ. ಬರೀ ಚಿಟ್ಕೆ ಹೊಡೆದ್ರೆ ಅವ್ರಪ್ಪನಂತ ಹುಡುಗರು ನನ್ನ ಹಿಂದೆ ಇರ್ತಾರೆ. ಆದ್ರೆ ಗೊತ್ತಿಲ್ಲ, ನಾನು ಅವ್ನು ಇಷ್ಟಪಟ್ಟೇನಿ, ಮನ್ಸಿಂದ ಇಷ್ಟಪಟ್ಟೇನಿ. ಅಷ್ಟು ದುಡ್ಡಿದ್ರು ಇವನು ಬಡವ ಅಂತ ಗೊತ್ತಿದ್ರು ಇವನ್ನ ಲವ್ ಮಾಡ್ತಿದ್ದೀನಲ್ಲ, ನಂಗೆ ಯೋಗ್ಯತೆ ಇಲ್ಲ. ಇವತ್ತು ಇವನು, ನಾಳೆ ಇನ್ನೊಬ್ಬವನು, ಮಾರನೇ ದಿನ ಮತ್ತೊಬ್ಬವನು ಅಂತ ಪಾರ್ಕು ಥೇಟ್ರು ಅಂತ ಮುಖ ಮುಚ್ಕೊಂಡು ಸುತ್ತೋಳ್ಗೆನೆ ಈ ಕಾಲದಲ್ಲಿ ಅವಳ ಪ್ರೀತಿ ಅಂತ ನಂಬೋದು, ಅವಳಿಗೇನೆ ಬೆಲೆ. ವಾಟ್ಸಪ್ಪಲ್ಲಿ ಇವ್ರ ಜೊತೆ ಚಾಟ್ ಮಾಡಿಕೊಂಡು, ಏರ್ಫೋನಲ್ಲಿ ಇನ್ನೊಬ್ಬನ ಜೊತೆ I love you baby, hi baby ಅಂತ ಮಾತಾಡೋಳ್ಗೇನೆ ಯೋಗ್ಯತೆ ಇರೋದು. ನಿಜ, ಇವನೇ ಬೇಕು, ಇವನೇ ಮದುವೆ ಆಗ್ಬೇಕು ಅಂತ ಸಾವಿರ ಕನಸು ಕಟ್ಕೊಂಡಲ್ಲ, ಎಷ್ಟು ಉಗಿದ್ರೂ ಹಿಂದೆ ಹಿಂದೆ ಹೋದ್ನಲ್ಲ, ನಂಗೆ ಯೋಗ್ಯತೆ ಇಲ್ಲ. ನೋಡೋಣ, ನಾನು ನನ್ನ ಕೈಲಾದ ಪ್ರಯತ್ನ ಮಾಡ್ತೀನಿ ಅವನ್ನ ಮರೆಯಕ್ಕಂತ. ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಯಾಕಂದರೆ ನನ್ನ ಪುಟ್ಟ ಪ್ರಪಂಚದೊಳಗೆ ಅವನ ರಾಜ್ಕುಮಾರ ಆಗ್ಬಿಟ್ಟಾನ. ಅವ ಇಲ್ಲ ಅಂದ್ರೆ ನಾ ಒಂಟಿ ಆಗ್ಬಿಡ್ತೇನೆ.
ಬಾ, ಇದನ್ನೆಲ್ಲ ತಲೆಯಾಗಿನ್ ತೆಗೆದು ಹಾಕ್ಬಿಡಿ. ಕ್ಲಾಸಿಗೆ ಲೇಟ್ ಆಗೈತ್, ಬಾ ಹೋಗುನ್ ಬಾ. ಕ್ಲಾಸ್ ಕುಂದ್ರು ನನ್
ಇಲ್ಲ, ನಾನು ಇಲ್ಲೇ ವೇಟ್ ಮಾಡ್ತಿರ್ತೀನಿ, ಹೋಗ್ಬಾ.
ಬಾ. ಎಷ್ಟು ಅಂತ ಕ್ಲಾಸ್ ಮಿಸ್ ಮಾಡ್ತಿ ಬಾ. ಈಗ ಅವನ್ ಸಂಬಂಧ ಎಲ್ಲ ಕ್ಲಾಸ್ ಮಿಸ್ ಮಾಡಿ ಹೋದಿಲ್ಲ ನೀನೀಗ.
ಇವತ್ತು ಲಾಸ್ಟ್.
ಬಾ ಕ್ಲಾಸ್ ಕುಂದ್ರುನ್ ಬಾ.
ಇಲ್ಲ, ಇವತ್ತು ಲಾಸ್ಟ್, ನಾನು ಇಲ್ಲೇ ವೇಟ್ ಮಾಡ್ತಿರ್ತೀನಿ, ಹೋಗ್ಬಾ.
ಇವತ್ ಲಾಸ್ಟ್ ನೋಡ, ನಾಳೆಯಿಂದ ಬಿಡೋದಿಲ್ಲ ನಾನು. ಬಾಯ್.